ಅಂಗಡಿಗಳಿಗೆ 60% ಕನ್ನಡ ನಾಮಫಲಕ ಕಡ್ಡಾಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಯಚೂರು ನಗರಸಭೆಯಿಂದ ಮಾರ್ಚ್ 15ರವರೆಗೂ ಗಡುವನ್ನ ನೀಡಲಾಗಿದೆ. ಇನ್ನು 15ರ ಒಳಗೆ ಬೋರ್ಡ್ ಹಾಕದೇ ಇದ್ರೆ ನಾಮಫಲಕಗಳನ್ನ ತೆರವುಗೊಳಿಸೋದು ಫಿಕ್ಸ್ ಅಂತ ಹೇಳಲಾಗ್ತದೆ. ದಂಡ ಹಾಕಿ ಪರವಾನಿಗೆ ರದ್ದು ಮಾಡೋದಾಗಿ ಕೂಡ ನಗರಸಭೆ ಎಚ್ಚರಿಕೆಯನ್ನ ಕೊಟ್ಟಿದೆ. ಒಂದು ವೇಳೆ ಮಾರ್ಚ್ 15ರ ಒಳಗೆ ಏನಾದರೂ ಬೋರ್ಡ್ಗಳನ್ನ ಹಾಕದೇ ಇದ್ರೆ ಕಾನೂನು ಕ್ರಮ ಕೈಗೊಳ್ಳೋದಾಗಿ ಅಂಗಡಿ ಮಾಲೀಕರಿಗೆ ನಗರಸಭೆ ಎಚ್ಚರಿಕೆಯನ್ನ ಕೊಟ್ಟಿದೆ. ಇದರ ಜೊತೆ ಕನ್ನಡ ಪರ ಸಂಘಟನೆಗಳು ಕೂಡ ಸಾಥ್ ನೀಡಿವೆ. ನಗರಸಭೆ ನಿಯಮವನ್ನ ಉಲ್ಲಂಘನೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆಯನ್ನ ಕೂಡ ಸಂಘಟನೆಗಳು ನೀಡಿವೆ. ಈಗಾಗಲೇ ರಾಜ್ಯಾದ್ಯಂತ ಈ ಗಡುವನ್ನ ವಿಸ್ತರಣೆ ಮಾಡಲಾಗಿದೆ ಅಂತಾನೆ ಹೇಳಬಹುದು. ಈಗಾಗಲೇ ಫೆಬ್ರವರಿ 29ಕ್ಕೆ ಕೊನೆಯ ದಿನ ಆಗಿತ್ತು. ಅದಾದ ಮೇಲೂ ಕೂಡ ರಾಜ್ಯ ಸರ್ಕಾರ 2 ವಾರಗಳ ಕಾಲ ವಿಸ್ತರಣೆ ಮಾಡಿದೆ. ಅದರಂತೆ ರಾಯಚೂರಿನಲ್ಲಿ 15ರ ಒಳಗೆ ಏನಾದರೂ ಬೋರ್ಡ್ಗಳನ್ನ ಹಾಕದೇ ಇದ್ರೆ ಮುಂದಿನ ದಿನ ಕಾನೂನು ಕ್ರಮ ಕೈಗೊಳ್ಳೋದಾಗಿ ಎಚ್ಚರಿಕೆಯನ್ನ ನೀಡಿದೆ.
ರಾಜ್ಯದಲ್ಲಿ 60% ಕನ್ನಡ ನಾಮಫಲಕ ಇರಬೇಕು ಅಂತ ಸರ್ಕಾರ ಸಚಿವ ಸಂಪುಟದಲ್ಲಿ ತೀರ್ಮಾನ ತಗೊಂಡು ಆದೇಶ ಹೊರಡಿಸಲಾಗಿದೆ. ಆದರೆ ಫೆಬ್ರವರಿ 28ರವರೆಗೆ ಎಲ್ಲರೂ ತಮ್ಮ ತಮ್ಮ ಯಾವುದೇ ನಾಮಫಲಕಗಳನ್ನು ಕನ್ನಡದಲ್ಲಿ 60% ಮಾಡಬೇಕು ಅಂತಕ್ಕಂಥದ್ದಿದ್ದರೂ ಕೂಡ ಇನ್ನೂ ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ಕೂಡ ಅದು ಹಾಗೆ ನೆನೆಗುದಿಗೆ ಬಿದ್ದಿದೆ. ರಾಯಚೂರು ವಿಷಯಕ್ಕೆ ಬಂದಾಗ ಮಾತ್ರ ಮೊನ್ನೆ ಪತ್ರಿಕೆ ಹೇಳಿಕೆ ಕೊಟ್ಟಿದ್ದಾರೆ ರಾಯಚೂರಿನ ಪೌರಾಯುಕ್ತರು, ಮಾರ್ಚ್ 15ರೊಳಗೆ ನೀವೆಲ್ಲ ನಿಮ್ಮ ನಾಮಫಲಕಗಳನ್ನು 60% ಕನ್ನಡದಲ್ಲಿ ಇರಬೇಕು ಅಂತಕ್ಕಂಥ ಹೇಳಿದ್ದಾರೆ. ಇದಲ್ಲದೆ ಕನ್ನಡ ಪರ ಸಂಘಟನೆಯವರು ಕೂಡ ನಾವು ಕೂಡ ಇದಕ್ಕೆ ಧ್ವನಿಯಾಗಿದ್ದೇವೆ. ಮೊದಲು ಕನ್ನಡಕ್ಕೆ ಆದ್ಯತೆ ಕೊಡಬೇಕು. ಇವತ್ತೇನು ಸರ್ಕಾರ ಒಂದು ಆದೇಶ ಹೊರಡಿಸಿದೆ, ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಮಾಡಿದೆಯಲ್ಲ, ಅದು ಮೊದಲು 60% ಆಗಬೇಕು. ರಾಜ್ಯದಲ್ಲಿ 60%.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್. Anil, good morning. ಈಗಾಗಲೇ 2 ವಾರಗಳ ಕಾಲ ಮುಂದೂಡಲಾಗಿದೆ ಕಡ್ಡಾಯವಾಗಿ ಕನ್ನಡ ನಾಮಫಲಕವನ್ನ ಅಳವಡಿಕೆ ಮಾಡಬೇಕು ಅಂತ ಹೇಳಿ. ಇನ್ನು ರಾಯಚೂರು ನಗರಸಭೆ ಕೂಡ ಮಾರ್ಚ್ 15ರವರೆಗೂ ಗಡುವನ್ನ ಕೊಟ್ಟಿದೆ. ಅದಾದ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ತೇವೆ ಎಂಬ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮತ್ತು ಏನು ಕನ್ನಡ ಭಾಷೆಯ ನಾಮಫಲಕಗಳನ್ನು 60% ಎಲ್ಲ ಅಂಗಡಿ ಮಾಲೀಕರು ಹಾಕೋಬೇಕಾಗಿತ್ತು. ಆದ್ರೆ ಇವತ್ತಿನವರೆಗೂ ಕೂಡ 2 ಬಾರಿ ಗಡುವು ಕೊಟ್ಟರು ಕೂಡ ಯಾವುದೇ ರೀತಿಯಾದಂತಹ ಅಂಗಡಿ ಮಾಲೀಕರು ಅಂತ ಬೋರ್ಡ್ಗಳನ್ನು ಕೂಡ ಚೇಂಜ್ ಮಾಡಿಲ್ಲ ಅಂತಾನೆ ಹೇಳ್ಬೋದು. ಇದರಿಂದಾಗಿ ನಗರಸಭೆ ಏನು ರಾಜ್ಯಾದ್ಯಂತ DK Shivakumar ಅವರು ಕೂಡ ಲಾಸ್ಟ್ ಟೈಮ್ ಅನ್ನು ಒಂದು ವಾರವನ್ನು ಗಡುವನ್ನು ನೀಡಿದ್ರು. ಇದು ಇನ್ನು ರಾಯಚೂರಿನ ನಗರಸಭೆಯ ಪೌರಾಯುಕ್ತರು ಕೂಡ ಏನು ಮಾರ್ಚ್ 15ರ ಒಳಗಾಗಿ ಎಲ್ಲ ನಾಮಕ ಫಲಕಗಳನ್ನು ಕೂಡ 60% ಬದಲಾವಣೆ ಮಾಡ್ಕೋಬೇಕು ಅಂತೇಳಿ ಒಂದು ಆದೇಶ ಕೂಡ ಹೊರಡಿಸಿದ್ದಾರೆ ಅಂತ ಹೇಳ್ಬೋದು. ಆದೇಶ ಹೊರಡಿಸಿದ ನಂತರ ಏನಾದ್ರೂ ಅದನ್ನ ಮಾರ್ಚ್ 15ರ ಒಳಗಾಗಿ 15ರ ನಂತರ ಯಾವುದೇ ರೀತಿಯಾದಂತಹ ನಾಮಫಲಕಗಳನ್ನು ಬದಲಾವಣೆ ಮಾಡದೇ ಇರುವಂತ ಕಾರಣದಿಂದ ಅಂತ ಸಂದರ್ಭದಲ್ಲಿ ನೇರವಾಗಿ ಅಲ್ಲಿರುವಂತ ನಗರಸಭೆ ಸಿಬ್ಬಂದಿಗಳೇ ಹೋಗಿ ಅವು ತೆರವು ಕಾರ್ಯಾಚರಣೆ ಮುಂದುವರಿಸಿ ಮತ್ತೆ ಅದಕ್ಕೆ ಬೇಕಾಗುವಂತ ದಂಡ ಕೂಡ ವಿಧಿಸಿ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆ ಅಂತೇಳಿ ಪೌರಾಯುಕ್ತರು ಕೂಡ ಎಲ್ಲಾ ಅಂಗಡಿ ಮಾಲೀಕರಿಗೆ ಮಾಹಿತಿ ನೀಡಿರುವಂತದ್ದು, ಆದೇಶ ಕೂಡ ಹೊರಡಿಸಿರುವಂತದ್ದು. ಇದರ ಜೊತೆಗೆ ಕೂಡ ಕನ್ನಡ ಸಂಘಟನೆಗಳು ಕೂಡ ಇವತ್ತಿನ ದಿನ ಒಂದು ಎಚ್ಚರಿಕೆ ಕೂಡ ನೀಡಿ ಇವತ್ತು ಮಧ್ಯಾಹ್ನ ಬೃಹತ್ ಪ್ರತಿಭಟನೆ ಕೂಡ ಮುಂದಾಗಿರುವಂತದ್ದು. ಇವತ್ತು ಏನು ಪ್ರತಿಭಟನೆ ಸಂದರ್ಭದಲ್ಲಿ ನಾಮಫಲಕಗಳನ್ನು ಕೂಡ ಕನ್ನಡದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದ್ದುಕೊಂಡು ನೀವು ಬೇರೆ ಭಾಷೆಯನ್ನು ಬಳಸುವುದು ಎಷ್ಟರ ಮಟ್ಟಿಗೆ ಸರಿಯೇ ಎಂಬುದು ಕೂಡ ಇಲ್ಲಿರುವಂತಹ ಕನ್ನಡ ಪರ ಸಂಘಟನೆ ಕೂಡ ಆಕ್ರೋಶ ಹೊರಗಾಗ್ತಾ ಇರುವಂತದ್ದು. ಮುಂದಿನ ದಿನಗಳಲ್ಲಿ ಏನಾದ್ರೂ ನಾಮಫಲಕಗಳನ್ನು ತೆಗೆದುಹಾಕಿದ್ರೆ ನಾವೇ ಅಂಗಡಿಗೆ ಬಂದು ಕಿತ್ತಾಕುವಂತ ಕೆಲಸ ಮಾಡ್ತೀವಿ ಅಂತೇಳಿ ಇಲ್ಲಿರುವಂತಹ ಕನ್ನಡ ಪರ ಸಂಘಟನೆಗಳು ಕೂಡ ಆಕ್ರೋಶಗೊಂಡಿದ್ದಾವೆ. ಮಧು.
Thank you Anil ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.